ಇಡೀ ಹನ್ನೆರಡು ರಾಜ್ಯಗಳಲ್ಲಿ ಯಾವ ರೀತಿಯಾಗಿ ಯಾವ ರೀತಿಯಾಗಿ ಚುನಾವಣೆ ಆಗ್ತಾ ಇದೆ. ಈಗಾಗಲೇ ತಮಿಳುನಾಡು ಸಿಎಂ ಆಗಿರುವಂತಹ palaniswami ಅವರು ಕೂಡ ತನ್ನ ಹಕ್ಕನ್ನ ಚಲಾಯಿಸೋದಕ್ಕೆ ಆಗಮಿಸಿರುವ ದೃಶ್ಯವನ್ನ ನಾವು ಗಮನಿಸ್ತಾ ಇದ್ದೀವಿ. ತನ್ನ ವೋಟರ್ ಐಡಿಯನ್ನ ಇಟ್ಕೊಂಡು ಆಗಮಿಸಿದ್ದಾರೆ palaniswami. Palaniswami ಅವರು ಕೂಡ ಇನ್ನು ಕೆಲವೇ ಕ್ಷಣಗಳಲ್ಲಿ ತನ್ನ ಹಕ್ಕನ್ನ ಚಲಾಯಿಸಲಿದ್ದಾರೆ. ಈಗಾಗಲೇ ಮೂವತ್ತ ಎಂಟು ಕ್ಷೇತ್ರಗಳಲ್ಲಿ ಇವತ್ತು ತಮಿಳುನಾಡಲ್ಲಿ ಚುನಾವಣೆ ನಡೀತಾ ಇರೋದು. ಒಂದೇ ಹಂತದಲ್ಲಿ ತಮಿಳುನಾಡಲ್ಲಿ ಚುನಾವಣೆ ಕೂಡ ನಡೀತಾ ಇದೆ. ಅವರು ಕೂಡ ಕ್ಯೂ ಅಲ್ಲಿ ನಿಂತಿರುವಂತಹ ದೃಶ್ಯವನ್ನ ನಾವು ಗಮನಿಸ್ತಾ ಇದ್ದೀವಿ. ಇಲ್ಲಿ ಸಿಎಂ ಆದ್ರೂ ಒಂದೇ ಅಥವಾ ಯಾರೇ ದೊಡ್ಡ ವ್ಯಕ್ತಿ ಆದ್ರೂ ಕೂಡ ಒಂದೇ. ಇವತ್ತು ತಾನು ಸರತಿ ಸಾಲಲ್ಲಿ ನಿಂತು ಕ್ಯೂ ಅಲ್ಲಿ ನಿಂತು ಇವತ್ತು ಚಲಾವಣೆ ಮಾಡಬೇಕಾಗಿರುವಂತಹ ಒಂದು ವಿಚಾರ ಅಂದ್ರೆ ಮತದಾನ. ಹಾಗಾಗಿ ಇವತ್ತು ಈಗ ಅಲ್ಲಿ ತಮಿಳುನಾಡಿನ ಒಂದು ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ವಿ. ಅಲ್ಲಿನ ಸಿಎಂ ಆಗಿರುವಂತಹ palaniswami ಈಗಾಗಲೇ ತನ್ನ ಹಕ್ಕನ್ನ ಚಲಾಯಿಸೋದಕ್ಕೆ ಆಗಮಿಸಿದ್ದಾರೆ. ಸರತಿ ಸಾಲಲ್ಲಿ ನಿಂತು ತಾನು ಹಕ್ಕನ್ನ ಚಲಾಯಿಸೋದಕ್ಕೆ ಹೋಗ್ತಾ ಇರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ನೀವು ಈಗಾಗಲೇ ನ್ಯೂಸ್ ಏಟೀನ್ ನಲ್ಲಿ ಗಮನಿಸಬಹುದು. ಹನ್ನೆರಡು ರಾಜ್ಯಗಳ ಪ್ರತಿ ಕ್ಷಣದ ಮಾಹಿತಿಯನ್ನ ನ್ಯೂಸ್ ಏಟೀನ್ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ತಮಿಳುನಾಡಿನ ದೃಶ್ಯವನ್ನ ಎಕ್ಸ್ಕ್ಲೂಸಿವ್ ಆಗಿ ಗಮನಿಸ್ತಾ ಇದ್ದೀರಾ. ತಮಿಳುನಾಡಿನ cm palaniswami ಈಗಾಗಲೇ ತನ್ನ ಹಕ್ಕನ್ನ ಚಲಾಯಿಸೋದಕ್ಕೆ ಆಗಮಿಸಿದ್ರೆ, ಮತ್ತೊಂದ್ ಕಡೆ ಸೂಪರ್ ಸ್ಟಾರ್ ರಜನಿಕಾಂತ್ ಈಗಾಗಲೇ ತನ್ನ ಹಕ್ಕನ್ನ ಚಲಾಯಿಸಿದ್ದಾರೆ. ದೇಶದ ಅತಿ ದೊಡ್ಡ ನ್ಯೂಸ್ ನೆಟ್ವರ್ಕ್ ನ್ಯೂಸ್ ಏಟೀನ್ ಎಲ್ಲಾ ಕಡೆ ಈಗಾಗಲೇ ಎಲ್ಲೆಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಚುನಾವಣೆ ಆಗ್ತಾ ಇದೆಯೋ ಆ ಎಲ್ಲ ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಇನ್ನೂರು ರಿಪೋರ್ಟರ್ಸ್ ಆಲ್ರೆಡಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನ ಕೊಡ್ತಾರೆ. ಇನ್ನೂರು ರಿಪೋರ್ಟರ್ಸ್ ಆಲ್ರೆಡಿ ನ್ಯೂಸ್ ಏಟೀನ್ ನಲ್ಲಿ ಈಗಾಗಲೇ ತಮ್ಮ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹನ್ನೆರಡು ರಾಜ್ಯಗಳಲ್ಲಿ ನಡೀತಾ ಇರುವಂತಹ ಈ ಚುನಾವಣೆಯ ಪ್ರತಿ ಕ್ಷಣದ ಕವರೇಜ್ ಅನ್ನ news eighteen news eighteen Kannada ಕೂಡ ಮಾಡ್ತಾ ಇದೆ. ಕೇವಲ ಕರ್ನಾಟಕದ ವಿಚಾರವನ್ನ ಮಾತ್ರ ಇವತ್ತು ತೋರಿಸ್ತಾ ಇಲ್ಲ. ಹನ್ನೆರಡು ರಾಜ್ಯಗಳಲ್ಲಿ ಯಾವ್ಯಾವ ರೀತಿಯಾಗಿ ಚುನಾವಣೆ ಆಗ್ತಾ ಇದೆ, ಅಲ್ಲಿನ ವಿಶೇಷತೆಗಳು ಏನೇನು ಅನ್ನೋದ್ರ ಬಗ್ಗೆ ಕೂಡ ನ್ಯೂಸ್ ಏಟೀನ್ ಕನ್ನಡದಲ್ಲಿ ಪ್ರತಿ ಕ್ಷಣದ ಕವರೇಜ್ ಅನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡಿದೀವಿ. ಆಲ್ರೆಡಿ ಬೇರೆ ಬೇರೆ ಗ್ರಾಫಿಕ್ಸ್ ಮೂಲಕ ಆಗಿರ್ಬಹುದು ಅಥವಾ ಮ್ಯಾಜಿಕ್ ವಾಲ್ ಮೂಲಕ ಆಗಿರ್ಬಹುದು, ಆ ಒಂದು ಟೆಕ್ನಾಲಜಿಯ ಮೂಲಕ ಕೂಡ ಇವತ್ತಿನ ಈ ಒಂದು ಸಂಭ್ರಮದ ದಿನಕ್ಕೆ, ಇವತ್ತಿನ ಪ್ರಜಾಪ್ರಭುತ್ವದ ಹಬ್ಬಕ್ಕೆ ಸಾಕ್ಷಿ ಆಗ್ತಾ ಇದೆ. ನ್ಯೂಸ್ ಏಟೀನ್ ಕನ್ನಡದಲ್ಲಿ ಎಲ್ಲಾ ಕ್ಷಣ ಕ್ಷಣದ ಮಾಹಿತಿಯನ್ನ ನಾವು ನಿಮ್ಗೆ ಕೊಡುವಂತಹ ಭರವಸೆಯನ್ನ ಕೊಡ್ತಾ ಇದ್ದೇವೆ. ಎಲ್ಲಾ ಕಡೆ ಏನಾಗ್ತಾ ಇದೆ, ಯಾವ ರೀತಿಯಾಗಿ ಚುನಾವಣೆ ನಡೀತಿದೆ, ಯಾವ ರೀತಿಯಾಗಿ ಮತದಾನ ನಡೀತಾ ಇದೆ, palaniswami ಅವರ ಆಶೀರ್ವಾದವನ್ನ ಕೂಡ ಒಬ್ಬ ಮಹಿಳೆ ಪಡ್ಕೊಂಡಿರುವಂತಹ ದೃಶ್ಯಗಳನ್ನ ನಾವು ಗಮನಿಸಿದ್ವಿ. ಆ ಒಂದು ದೃಶ್ಯಗಳನ್ನ ನೀವು ಗಮನಿಸಬಹುದು. ಈಗಾಗ್ಲೇ ಸರತಿ ಸಾಲಿನಲ್ಲಿ ನಿಂತಿರುವಂತಹ ಜನರು ಯಾರು ಅನ್ನೋದನ್ನ ಗಮನಿಸಬಹುದು. ಹಿರಿಯ ನಾಗರಿಕರು ಹಿರಿಯ ನಾಗರಿಕರು ಅಲ್ಲಿ ಬಂದು ಈಗಾಗ್ಲೇ ಚುನಾವಣೆಯನ್ನ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಸೊ ಇದು ನಮ್ಮೆಲ್ಲರಿಗೂ ಕೂಡ ಮಾದರಿ, ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ಅಂತ ಹೇಳಬೇಕಾಗತ್ತೆ. ಬೆಳ್ಳಂ ಬೆಳಗ್ಗೆನೆ ಈಗಾಗಲೇ ವಿಕಲಚೇತನರು, ವಯೋವೃದ್ಧರು ಆಗಮಿಸಿ ಹಕ್ಕನ್ನ ಚಲಾವಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಯಂಗ್ಸ್ಟರ್ಸ್ ನಾವು ಕೂಡ ಮುನ್ನುಗ್ಬೇಕು ಅನ್ನುವಂತಹ ಆಶಯದೊಂದಿಗೆ ಚಲಾವಣೆಯನ್ನ ಮಾಡ್ಬೇಕಾಗತ್ತೆ, ತಮ್ಮ ಹಕ್ಕನ್ನ ಚಲಾಯಿಸಬೇಕಾಗತ್ತೆ. ಈಗಾಗಲೇ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಎಲ್ಲಾ ಕಡೆಯಲ್ಲೂ ಕೂಡ ವೋಟಿಂಗ್ ಆರಂಭ ಆಗಿದೆ. ಬೆಳಗ್ಗೆ ಏಳು ಗಂಟೆಯಿಂದನೇ ಆಲ್ರೆಡಿ ಈಗಾಗಲೇ ಮತದಾನ ಆರಂಭ ಆಗಿದೆ. ಸಾಕಷ್ಟು ಕಡೆಗಳಲ್ಲಿ ಸರತಿ ಸಾಲಲ್ಲಿ ಈಗಾಗಲೇ ಜನ ಕ್ಯೂ ಅಲ್ಲಿ ಕೂಡ ನಿಂತಿರೋದನ್ನ ನಾವು ಗಮನಿಸಬಹುದು. ಇನ್ನೊಂದು ಕೆಲವು ಕಡೆಗಳಲ್ಲಿ ಇವಿಎಂ ಮತಯಂತ್ರದಲ್ಲಿ ಆಲ್ರೆಡಿ ದೋಷಗಳು ಕಂಡು ಬಂದಿದೆ. ಅದನ್ನ ಸರಿಪಡಿಸುವಂತಹ ಪ್ರಯತ್ನವನ್ನ ಈಗಾಗಲೇ ಮತಗಟ್ಟೆಯ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಹಕ್ಕನ್ನ ಚಲಾಯಿಸಿ ಅನ್ನೋದು ನಮ್ಮ ಆಶಯ. ನಿಮ್ಮ ಹಕ್ಕನ್ನ ಇವತ್ತು ಚಲಾಯಿಸಲೇಬೇಕು.